ಹಾಯ್, ನಮಸ್ತೆ ಎಲ್ಲರಿಗೂ. ಇವತ್ತು ನಾನು ಮಾಡ್ತಾಯಿರೋದು ಬೀಟ್ರೋಟ್ ಗೊಜ್ಜು ಅಂತೀವಿ ನಾವು ಅದನ್ನು. ಅದಕ್ಕೆ ಮೊದಲು ಬೀಟ್ರೋಟನ್ನು ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಕಟ್ ಮಾಡಿಕೊಂಡು ಸಣ್ಣದಾಗಿ, ಬೇಕಂದರೆ ಕ್ಯಾರೆಟು ಹಾಕೋಬೋದು. ಎಲ್ಲನೂ ಕಟ್ ಮಾಡಿಕೊಂಡು ತೊಳೆದಿಟ್ಕೊಂಡಿದ್ದೀನಿ ಸಪ್ರೇಟಾಗಿ. ಮತ್ತು ಅದಕ್ಕೆ ಮಸಾಲೆಗೆ ಬೇಕಾಗಿರೋದು ಈರುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮತ್ತು ಶುಂಠಿ, ತೆಂಗಿನಕಾಯಿ ಇಷ್ಟನ್ನು ತೊ ನೀಟಾಗಿ ತೊಳೆದು ಜಾರ್ಗೆ, ಮಿಕ್ಸಿ ಜಾರ್ಗೆ ಹಾಕೊತ ಇದ್ದೀನಿ. ಅದಕ್ಕೆ ಕಾಯಿನೂ ಬೇಕು. ಕಾಯಿ ತುರ್ಕೊಂಡು ನಮ್ಗೆ ಎಷ್ಟು ಬೇಕೋ, ಎಷ್ಟು ಮಾಡ್ತಾಯಿದ್ದೀವಿ ಅದರ ಅಳತೆಗೆ ಕಾಯಿನೂ ಹಾಕ್ಕೊಳ್ಬೇಕು. ಕಾಯಿ ಹಾಕ್ಕೊಂಡು ಅದಕ್ಕೆ ಖಾರದ ಪುಡಿ ಎಷ್ಟು ಬೇಕು ನಮಗೆ ರುಚಿಗೆ, ಮತ್ತು ಚಕ್ಕೆ ಲವಂಗ ಇಷ್ಟನ್ನು ಹಾಕ್ಕೊಂಡು ಆಡಿಸಿಟ್ಕೊಬೇಕು. ಮತ್ತು ಒಗ್ಗರಣೆಗೆ ಗ್ಯಾಸ್ ಆನ್ ಮಾಡಿಬಿಟ್ಟು ಕುಕ್ಕರ್ it ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದು ಒಗ್ಗರಣೆಗೆ ಹಾಕ್ಬಿಟ್ಟು ನಾವು ತೊಳೆದಿಟ್ಕೊಂಡಿದ್ದೀವಲ್ಲ ಬೀಟ್ರೋಟು, ಅದನ್ನೆಲ್ಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಚೆನ್ನಾಗಿ ಫ್ರೈ ಮಾಡಿ ಫ್ರೈ ಆದಮೇಲೆ ನಾವು ಮಸಾಲೆ ಎಲ್ಲ ಆಡಿಸಿಟ್ಕೊಂಡಿದ್ದೀವಲ್ಲ ಅದನ್ನೆಲ್ಲ ತೆಗ್ದು ಹಾಕ್ಬಿಟ್ಟು ನೀಟಾಗಿ ಜಾರಲ್ಲಿರೋದನ್ನೆಲ್ಲ ಸ್ವಲ್ಪ ನೀರು ಹಾಕಿ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಕುಕ್ಕರಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ನಿಮ್ಗೆ ಎಷ್ಟು ಅಳತೆ ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಕುಕ್ಕರು ಮುಚ್ಚಿಬಿಟ್ಟು ಒಂದು ಮೂರು ಕೂಗು ಕೂಗ್ಸಿದ್ದೀನಿ ನಾನು. ಮೂರು ಕೂಗು ಕೂಗಿಸಿದ್ರೆ ಬೀಟ್ರೋಟ್ ಗೊಜ್ಜು ರೆಡಿ. ನಾನು ರೊಟ್ಟಿ ಸುಟ್ಕೊಂಡು ತಿಂದಿದ್ದೀನಿ, ಚೆನ್ನಾಗಿದೆ.